ನಮ್ ನಮಗೆ ಮೊದಲನೇದಾಗಿ ದರ್ಶನ್ ಅವ್ರ ವಿಚಾರ ಇವಾಗ ಒಂದು ಇಪ್ಪತ್ತು ದಿನ ಒಂದು ತಿಂಗಳಲ್ಲಿ ಬಹಳ ಹೆಚ್ಚು ಮಾಧ್ಯಮದಲ್ಲಿ ಬಂದಿದೆ. ಮತ್ತೆ ಸಿನಿಮಾ ರಂಗನೂ ಕೂಡ ಈ ವಿಚಾರದಲ್ಲಿ ನೇರ ನೇರವಾಗಿ ಪ್ರತಿಕ್ರಿಯೆ ಕೊಡ್ತಿರೋದು ಒಳ್ಳೆ ಬೆಳವಣಿಗೆ. ಯಾಕಂದ್ರೆ ಇಷ್ಟು ವರ್ಷಗಳು ನಮ್ದೇ ಹಂಸಲೇಖನ ಪ್ರಕರಣಗಳಾದಾಗ, ಬೇರೆ ಬೇರೆ ಸಮಸ್ಯೆಗಳಾದಾಗ ಸಿನಿಮಾ ರಂಗ ಸಂಪೂರ್ಣವಾಗಿ ಮೌನವಾಗಿತ್ತು. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಮೌನವಾಗಿದ್ದಾಗ ನಮಗೆ ಆ ಈ ಹಂಸಲೇಖ ಅನ್ನೋ ಒಂದು ಸಿನಿಮಾ ರಂಗದಲ್ಲಿ ಇವತ್ತು ಬದುಕಿರೋರು ಕೊಡುಗೆನಲ್ಲಿ ಹೆಚ್ಚಿರೋ ವ್ಯಕ್ತಿನಲ್ಲೇ ಅನ್ಯಾಯ ಆದಾಗ ಸುಮ್ಮನೆ ಇದ್ದಾಗ ನೀವು ಯಾರ ಪರವಾಗೂ ಇಲ್ಲ, ನೀವು ಬರೀ ಬಾಕ್ಸ್ ಆಫೀಸ್ ಕಲೆಕ್ಷನ್ ದುಡ್ಡು ಆದ್ರೆ ಸಮಸ್ಯೆ ಆದ್ರೆ ಮಾತ್ರ ಸಮಸ್ಯೆ. ಈ ಎಷ್ಟೋ ಒಂದು ಯುವರತ್ನ ಅಂತ ಸಿನಿಮಾದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಫಿಫ್ಟಿ ಪರ್ಸೆಂಟ್ ಅಂತ ಆದಾಗ ಎಲ್ಲರೂ ಬೊಬ್ಬೆ ಹೊಡೆದ್ರು. ಆದ್ರೆ ಅಯ್ಯೋ ಅನ್ಯಾಯ ಅನ್ಯಾಯ ಅಂತ ನಿಜವಾದ ಅನ್ಯಾಯ ಆದ್ರೆ ಮೌನವಾಗಿರ್ತಾರೆ. ಸೊ ಈ ಸನ್ನಿವೇಶದ ದರ್ಶನ್ ವಿಚಾರದಲ್ಲಿ ಅನೇಕರು ಮಾತಾಡ್ತಿರೋದು ಒಳ್ಳೆ ಬೆಳವಣಿಗೆ. ಪ್ರತಿಯೊಬ್ಬರಿಗೂ ಅವ್ರಿಗೆ ಪ್ರತಿಕ್ರಿಯೆ ಕೊಡೋ ಹಕ್ಕಿದೆ, ಪ್ರತಿಯೊಬ್ಬರು ಅವರ ಅಭಿಪ್ರಾಯ ವ್ಯಕ್ತಪಡಿಸೋದು ಹಕ್ಕಿದೆ. ನಮ್ಗೆ ಇವತ್ತಿಗೂ ದರ್ಶನ್ ಒಂದು ಆರೋಪಿ, ಅಪರಾಧಿ ಅಲ್ಲ. ಆದ್ರೆ ಆರೋಪಗಳು ಬಹಳ ಗಂಭೀರವಾಗಿದೆ. ಆರೋಪಗಳು ಅದು ಪೊಲೀಸು ಹೇಳಿರೋದು ಮತ್ತೆ ಮಾಧ್ಯಮದಲ್ಲಿ ಹೇಳಿರೋದು, ಅದನ್ನ ಸೀರಿಯಸ್ ಆಗಿ ತಗೋಬೇಕು. ನನಗೆ ಎಲ್ಲಿ ಕಾಂಟ್ರಡಿಕ್ಷನ್ ಕಾಣುತ್ತೆ ಅಂದ್ರೆ, ದರ್ಶನ್ ವಿಚಾರ ಬಂದಾಗ ನಾವೆಲ್ಲೋ ಒಂದ್ ಕಡೆ ಅದನ್ನ ನಾವು ಮಾಧ್ಯಮದವ್ರು ಹೇಳೋದು ನಂಬೋದು ಬೇಡ. ಆದ್ರೆ ರೇಣುಕಾ ಸ್ವಾಮಿ ವಿಚಾರ ಬಂದಾಗ ಮಾತ್ರ ಮಾಧ್ಯಮದ ಹೇಳೋದನ್ನ ನಾವು ನಂಬೋಣ ಅಂದ್ರೆ ಅದಲ್ಲೆಲ್ಲೋ ಒಂದ್ ಕಡೆ ಅದು ಒಂದ್ ಕಡೆ ಒನ್ ಸೈಡೆಡ್ನೆಸ್ ಬರುತ್ತೆ. ಆದ್ರೆ ಆರೋಪಿ ಆಗಿರೋದ್ರಿಂದ ಅಪರಾಧಿ ಅಲ್ಲ ಅನ್ನೋ ಕಾರಣಕ್ಕೆ ನಾವಿನ್ನೂ ಯಾರಿಗೂ ಕೂಡ ಸತ್ಯ ಏನು ಅಂತ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ನಾವು ನ್ಯಾಯದ ಪರವಾಗಿ ನಿಂತಿರ್ಬೇಕು, ನಾವು ಒಂದು ಒಂದು ಪಾರದರ್ಶಕವಾದ ತನಿಖೆ ಪರವಾಗಿರ್ಬೇಕು. ಮತ್ತೆ ಆ ಕುಟುಂಬಕ್ಕೆ, ಆ ಕಳ್ಕೊಂಡಿರೋ ಕುಟುಂಬಕ್ಕೆ ಏನು ಒಂದು ಅವರ ಕುಟುಂಬಕ್ಕೆ ನ್ಯಾಯ ಆಗಿರೋ ಪರವಾಗಿ ನಿಂತಿರ್ಬೇಕು, ಯಾರೇ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲಿ ಅನ್ನೋ ನಿಂತಿರ್ಬೇಕು. ಸೊ ಸಿನಿಮಾ ರಂಗ ಅದು ಒಂದು ಸಿದ್ಧಾಂತದ ರಂಗ ಅಲ್ಲ, ಅದು ಒಂದು ವ್ಯಾಪಾರದ ರಂಗ. ಸೊ ಆ ವ್ಯಾಪಾರದ ರಂಗದ ನಡುವೆ ಅನೇಕ ಪ್ರತಿಕ್ರಿಯೆ ಬಂದು ಮಾಧ್ಯಮದವ್ರ ಮುಂದೆ ಜನ ಮಾತಾಡ್ತಿರೋದೇ ಒಳ್ಳೆ ಬೆಳವಣಿಗೆ. ನಮ್ಗೆ ಯಾರಾದ್ರೂ ಅವ್ರ ತಲೆಯಲ್ಲಿ ಏನಿದೆ ಅಂತ ಗೊತ್ತಾಗಬೇಕು ಅಂದ್ರೆ ಅವ್ರು ಮಾಧ್ಯಮದ ಮುಂದೆ ಮುಂದೆ ಮಾಧ್ಯಮದವ್ರ ಮುಂದೆ ಮಾತಾಡ್ಬೇಕು. ನಮ್ಮ ಮುಖ್ಯ ನಮ್ಮ ಪ್ರಧಾನಮಂತ್ರಿ ಹತ್ತು ವರ್ಷದಿಂದ ಈ ತರ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ, ಅವ್ರ ತಲೆಯಲ್ಲಿ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ. ಇವಾಗ ಸಿನಿಮಾ ರಂಗದವರು ಮಾಧ್ಯಮದವ್ರ ಮುಂದೆ ನಿಂತ್ಕೊಂಡು ಅವ್ರದ್ದು ಏನೇ ಅನಿಸಿಕೆ ತಕ್ಕಂತೆ ಅವ್ರು ನೇರವಾಗಿ ಮಾತಾಡ್ತಿರೋದು ಒಳ್ಳೆ ಬೆಳವಣಿಗೆ.
Sir, S C B S T ಇದು ಹಣ.